A1TV news ವೀಕ್ಷಕರಿಗೆ ಸ್ವಾಗತ. ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಸಮಾರಂಭ ಆಚರಣೆ. ಜ್ಞಾನಪ್ರಭೆ, ಭಕ್ತಿ ನಿಷ್ಠೆಯ ವಚನಕಾರ ಶರಣ ಮಡಿವಾಳ ಮಾಚಯ್ಯ. ಹೌದು ವೀಕ್ಷಕರೇ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಮಡಿವಾಳ ಸಮಿತಿ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಯ ಕಾರ್ಯಕ್ರಮವನ್ನು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಸಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಮಡಿವಾಳ ಮಾಚಿದೇವ 12ನೆಯ ಶತಮಾನದಲ್ಲಿ ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ಇವುಗಳೆಲ್ಲವುಗಳಿಂದ ಮಹಿಳೆಯರು, ವೃತ್ತಿ ನಿರತ ಶ್ರಮಜೀವಿಗಳು, ಬಡವರು, ದೀನದಲಿತರು ನಿರಾಶೆ ಹತಾಶೆಗೊಂಡು ಅಸಹನೀಯ ಬದುಕಿಗೆ ತುತ್ತಾಗಿದ್ದರು. ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡುಬರುವವರು ಎಂದರು. ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಜಿಎನ್ ಚಲಪತಿ, ಬಿಇಒ ಉಮಾದೇವಿ, ಇಸಿಒ ರಾಜಣ್ಣ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಶಿಶು ಇಲಾಖೆ ಅಧಿಕಾರಿ ಮಹೇಶ್, ಕೃಷಿ ಇಲಾಖೆ ಅಧಿಕಾರಿ ಅಮರನಾಥ್ ರೆಡ್ಡಿ, ಅಕ್ಷರ ದಾಸೋಹ ಇಲಾಖೆ ಅಧಿಕಾರಿ ಸುರೇಶ್, ಕಸಾಪ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಪಾಪಣ್ಣ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷ ಗಂಗಾಧರ, ಕಾರ್ಯದರ್ಶಿ ಫೋಟೋ ರಾಮಚಂದ್ರ, ನಗರಸಭಾ ಸದಸ್ಯರಾದ ರೆಡ್ಡಪ್ಪ, ರಾಜಾಚಾರಿ, ಸಬ್ ಇನ್ಸ್ಪೆಕ್ಟರ್ ಶಬುದ್ದೀನ್, ವೆಂಕಟೇಶ್ ಉಪಸ್ಥಿತರಿದ್ದರು.
ಅವರ ಸಾಧನೆ, ಹೆಚ್ಚಿನ ವಿಚಾರನ ತಮ್ಮ ಜೊತೆ ಹಂಚ್ಕೊಂಡ್ ಮಾಡ್ಕೋಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಮಡಿವಾಳ ಮಾಚಿದೇವರ ಪಾದವನ್ನು ನಮಿಸುತ್ತಾ, ಮುಂಗೋಡಿ ಕೈಲಾಸ ಕೈ ಮುಗಿದು ಭೂಲೋಕಕ್ಕೆ ನಾವು ಸಾವಿರದ ಶರಣವ ಕನ್ನಡದ ತಾಯಿ, ಕನ್ನಡ ತಾಯಿಯ ಪಾದ ನಮಿಸುತ್ತಾ, ಈ ದಿನ ಆಂಧ್ರ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ ಈ ರಾಜ್ಯಗಳನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಅಷ್ಟೊಂದು ಪ್ರಭಾವಶಾಲಿ, ಈ ವ್ಯಕ್ತಿ ಅಷ್ಟೊಂದು ಎಲ್ಲ ಪ್ರಸಿದ್ಧಿ ಹೊಂದಿದ್ದಾರೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವರ ಜೀವನ ಚರಿತ್ರೆಯನ್ನು ಅಭ್ಯಾಸ ಮಾಡಿದ್ದಾರೆ. ಇಲ್ಲಿಯವರೆಗೂ ಶಿವಕ್ಷೇತ್ರದಲ್ಲಿ ನಾವು ಮಹಾತ್ಮ ಬಸವಣ್ಣವರ ಹೆಸರನ್ನು ಕೇಳಿದ್ವಿ, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಮಗಾರ ಮರಳಯ್ಯ, ಸಾಕಷ್ಟು.
ಈಗ ಮಡಿವಾಳ ಪುಷ್ಪಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಾರಿ ನೌಕರರ ಸಂಘದ ಆರ್ ಅಶೋಕ್ ಕುಮಾರ್ ಸರ್ ಆಗಮಿಸಿದ್ದಾರೆ. ಅವರು ಸಹ ಕಾರ್ಯಕ್ರಮವನ್ನು.
ಜಯಂತಿಯ ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರ ಬಗ್ಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ. ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ. ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ತಲೆಬಾಗಿ ನಾನು ಶರಣಾಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನೋದು. ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರುವಂಥದ್ದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನು ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರುವವರೆಲ್ಲರೂ ಕೂಡ ಶರಣರು. ಮಡಿವಾಳ ಮಾಚಿದೇವರು ನಾವು ಅವರು ಏನಿದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದ ಕಲೆಯನ್ನು ತೊಳೆದು ಶುಚಿ ಮಾಡೋದ್ರ ಜೊತೆಗೆ ಮನುಷ್ಯನ ಆತ್ಮ, ಅದೇ ರೀತಿ ಜಾತಿ ಪದ್ಧತಿಯ ಒಂದು ಕಲೆಗಳನ್ನು ತಿದ್ದಿ ನೀಡಿ ಶುಚಿ ಮಾಡಿ ಸಮಾಜವನ್ನು ಕೂಡ ಶುಚಿ ಮಾಡಿರುವಂಥ ಒಬ್ಬ ಶರಣರು. ಅವರ ಇನ್ನೊಂದು ಗುಣ ಏನಂತಂದರೆ, ಬಿಜ್ಜಳನ ಒಂದು ಸೈನ್ಯವು ಈ ಆಗಿನ ಕಾಲದಲ್ಲಿ ಏನು ಅನುಭವ ಮಂಟಪ ಅಂತ ಹೇಳಿ ಎಲ್ಲ ಶರಣರು ಸೇರಿ ವಚನ ಸಾಹಿತ್ಯವನ್ನು ಎಲ್ಲ ಸಮಾಜದ ಮೂಲೆ ಮೂಲೆಗೂ ಕೊಂಡೊಯ್ತಾ ಇರುವಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾಗಿ ಒಂದು ಕಲ್ಯಾಣ ಕ್ರಾಂತಿ ಅಂತ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ಇರುವಂಥ ಎಲ್ಲ ವಚನ ಸಾಹಿತ್ಯವನ್ನು ನಾಶ ಮಾಡಿ ವಚನ ಸಾಹಿತ್ಯದ ಏನು ಗ್ರಂಥಗಳಿತ್ತು ಆ ಟೈಮಲ್ಲಿ ಅದನ್ನೆಲ್ಲನೂ ಕೂಡ ಸುಟ್ಟು ಭಸ್ಮ ಮಾಡಿ ವಚನಗಳ ಒಂದು ಸಾಹಿತ್ಯದ ಒಂದು ಕುರುಹೇ ಇಲ್ದಂಗೆ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಬಿಜ್ಜಳನ ಸೈನ್ಯ ಮುನ್ನುಗ್ತಾ ಇದ್ದಾಗ ಆ ಬಿಜ್ಜಳನ ಸೈನ್ಯವನ್ನ ಸಮಾಜದ ಬಟ್ಟೆನ ಶುಚಿ ಮಾಡೋದೇ ಅಲ್ಲ, ಸಮಾಜದ ಅಂಕುಡೊಂಕುಗಳು ತಿದ್ದೋದೇ ಅಲ್ಲ, ನಾವು ಹೋರಾಟಕ್ಕೂ ಸಿದ್ಧ ಅಂತ ತೋರಿಸ್ಕೊಟ್ಟು ಬಿಜ್ಜಳನ ಸೈನ್ಯದ ವಿರುದ್ಧ ಒಂದು ಹೋರಾಟವನ್ನು ಕೂಡ ಮಾಡಿದಂಥ ವ್ಯಕ್ತಿ ಮಡಿವಾಳ ಮಾಚಿದೇವರು.